ಸಭೆಯನ್ನು ಇಟ್ಟುಕೊಂಡಿದ್ದು, ಗ್ರಾಮ ಸಭೆಗೆ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಚರ್ಚಿಸುವಂತ ವಿಷಯಗಳು ಸಣ್ಣ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ಎಂ ಜಿ ಎನ್ ಸಮ ಯೋಜನೆಯ ಸಾಮಾಜಿಕ ಪರಿಶೋಧನೆ ಕುರಿತು ಚರ್ಚೆ, ಹದಿನೈದು ಹಣಕಾಸಿನ ಯೋಜನೆ ಕುರಿತು ಚರ್ಚೆ, ಅದರ ಅಧ್ಯಕ್ಷರ ಆ, ಸಭಾ ಮೇರೆಗೆ ಬಂದ ಇತರ ವಿಷಯಗಳ ಕುರಿತು.
ಈ ಕೂಲಿ ಕಾರ್ಡ್ ಅನ್ನೋಕ್ಕಿಂತ ಹೆಚ್ಚು ಈ ಒಂದು ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಆ, ಇನ್ನು ಉಳಿದಂತ ಹದಿನೈದನೇ ಹಣಕಾಸು ಯೋಜನೆಗೆ ಮೂಲ ಕಾರಣೀಕರ್ತರು ಅಂತಂದ್ರೆ ನೀವೇ ಆಗಿರ್ತೀರಿ. ಯಾಕಂತಂದ್ರೆ ಗ್ರಾ- ಸರ್ವತೋಮುಖ ಅಭಿವೃದ್ಧಿಗೆ ಅಂತಂದ್ರೆ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬಹಳ ಅನುಕೂಲಕಾರಿ. ಸರ್ಕಾರ ಅನೇಕ ಸ್ವಾತಂತ್ರ್ಯ ನಂತರ ನಮ್ಮ ಒಂದು ಬಡ ಇದೇನಪ್ಪಾ ಅಂತಂದ್ರೆ ಹಳ್ಳಿಗಳ ರಾಷ್ಟ್ರವಾಗಿರೋದ್ರಿಂದ ಹಳ್ಳಿಗಳ ಉದ್ಧಾರಕ್ಕೆ ಅಂತ ಹೇಳಿ ಅನೇಕ ಏನಪ್ಪಾ ಅಂತಂದ್ರೆ ಯೋಜನೆಗಳನ್ನ ತೆಗೆದುಕೊಂಡ್ಬಂತು. ಕೂಲಿಗಾಗಿ ಕಾಳು ಯೋಜನೆ, ರೋಜ್ಗಾರ್ ಯೋಜನೆ ಅಂತ ಹೇಳಿ. ಅವು ಕೆಲವೊಂದು ನ್ಯೂನತೆಗಳಿಂದಾಗಿ ಆ, ತೊಂದರೆಗೆ ಅಥವಾ ಮೊಟಕುಗೊಂಡು. ಆದ್ರೆ ಗ್ರಾಮದ ಒಂದು ಸರ್ವತೋಮುಖ ಅಭಿವೃದ್ಧಿ ನೋಡಬೇಕು ಅಂತಂದ್ರ ಈ ಮ- ನಾವು ನಮ್ಮ ವೈಯಕ್ತಿಕ ಕೆಲಸನ ಮಾಡ್ಕೋತಿರ್ತೇವೆ. ಈಗ ಯಾವ್ದಾದ್ರು ದನ ಸಂಖ್ಯೆ ಆಗಿರ್ಬೋದು, ಕುರಿ ಶೆಡ್, ಕೋಳಿ ಶೆಡ್ ಆಗಿರ್ಬೋದು, ಅಥವಾ ವಸತಿ ಯೋಜನೆಗೆ ಸಂಬಂಧಪಟ್ಟಂಗೆ ಯಾವುದೇ ಒಂದು ಕಾಮಗಾರಿನ, ಅದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಥವಾ ಅಂಬೇಡ್ಕರ್ ಆವಾಸ್ ಯೋಜನೆ, ಬಸವ ವಸತಿ ಆವಾಸ್ ಯೋಜನೆ, ಇದರಲ್ಲಿ ಸರ್ಕಾರ ನಮ್ಮ ಕೆಲಸ ನಾವು ಮಾಡ್ಕೊಂಡ್ರು ಹಣವನ್ನು ಕೊಡ್ತದೆ. ಎಷ್ಟು ದಿನಪ್ಪ ಅಂತ ತೊಂಬತ್ತು ದಿನ ಅನ್ನ ನಿಗದಿಪಡಿಸಿದೆ ವಸತಿ ಯೋಜನೆ. ಅದೇ ರೀತಿಯಾಗಿ ಈ ಒಂದು ಕೂಲಿನ ಕೂಲಿನ ಕೂಲಿಕಾರರಿಗೆ ಅವರ ಒಂದು ಬ್ಯಾಂಕ್ ಅಂದ್ರೆ ಆರ್ಥಿಕವಾಗಿ ಸಬಲರಾಗ್ಲಿ ಅಂತೇಳಿ. ಮೊದ್ಲೇ ಏನಾಕಿತ್ತಪ್ಪ ಅಂತಂದ್ರೆ ಈ ಮಳೆಗಾಲ ಸೀಸನ್ ಇಲ್ಲ ಅಂತಂದ್ರೆ ಸಹಾಯ ಮಾಡ್ತಿದ್ದದ್ದು. ಆ ಒಂದು ಸಹಾಯ ಸರ್ಕಾರನ ಏನಾಕೈತಪ್ಪ ಅಂತಂದ್ರೆ ಕೂಲಿ ಕೆಲಸಕ್ಕೆ ಹೋಗ್ಬೋದು ನಾವು. ಈಗ ಏನಾಗತ್ತಪ್ಪ ಅಂತಂದ್ರ ಬೇಸಿಗೆ ಸಮಯದಾಗ ಭೂಮಿನ ಬರಡಿರ್ತೈತಿ ಅಥವಾ ಯಾವುದೇ ರೀತಿಯ ನೀರಾವರಿಗೆ ಸಂಬಂಧಪಟ್ಟಂಗ ಆರ್ಥಿಕವಾಗಿ ನಿಮ್ದು ಬೋರ್ವೆಲ್ ಇತ್ತಪ್ಪ ಅಂತಂದ್ರೆ ಅದಕ್ಕೆ ಹೆಂಗೋ ಗುಂಡಿ ಮಾಡ್ಕೋಬಹುದು. ಅದರಿಂದ ದೀರ್ಘ ಆಮೇಲೆ ಏನಪ್ಪಾ ಅಂತಂದ್ರ ಆ, ಕೂಲಿ ಕೆಲಸ ಫಸ್ಟ್ ಉದ್ಯೋಗ ನಮೂನೆ ಒಂದರ ಮೂಲಕ ಒಂದು ಮೌಖಿಕವಾಗಿ ನೀವು ಪಂಚಾಯತಿ ಬಂದಿರ್ತೀರಿ, ಆ, ನಿಮ್ಗೆ ಓದಾಕ್ ಬರಕ್ ಬರಲ್ಲ ಪಂಚಾಯತಿ ಸಿಬ್ಬಂದಿಗೆ ಅಥವಾ ಅಥವಾ ಕಂಪ್ಯೂಟರ್ ಆಪರೇಟರ್ಗೆ, ಸರ್ ನಮ್ಗೊಂದು ಜಾಬ್ ಮಾಡ್ಬೇಕಾಯ್ತು, ಉದ್ಯೋಗ ಚೀಟಿಗೆಯನ್ನ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ. ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಅದಕ್ಕೆ ಸಂಬಂಧಪಟ್ಟಂಗ ನಿಮ್ ಹೆಸರು ಬರ್ಕೊಂಡು ಒಂದ್ ವಾರದೊಳಗನ ನಿಮ್ಗೆ ಉದ್ಯೋಗ ಚೀಟಿ. ಅವರು ಕೆಲವೊಂದು ದಾಖಲಾತಿಗಳನ್ನ ಕೇಳ್ತಾರೆ. ಯಾವ ರೀತಿಪ್ಪ ಅಂತಂದ್ರೆ ಮೊದಲೇ ವೈಯಕ್ತಿಕ ಕುಟುಂಬಕ್ಕೆ ಅಂತಂದ್ರೆ ಈಗ ಒಂದು ಕುಟುಂಬ ಇರ್ತೈತಿ, ಹತ್ತು ಮಂದಿ ಅದಪ್ಪ ಅಂತಂದ್ರ ಆ ಕುಟುಂಬದ ಮುಖ್ಯಸ್ಥರ ಅಕೌಂಟಿಗೆ ಏನಾಕೈತಪ್ಪ ಅಂತಂದ್ರ ಆ, ಇದು ಹೋಗಿತ್ತು, ಹಣ ಸಂದಾಯ ಆಗಿತ್ತು. ಆದ್ರೆ ಈಗ ಏನಾಗಿದೆ ಬರ್ಸಬಾರ್ದು.
ಈಗ ಹೆಂಗಾಗಿದೆಪ್ಪ ಅಂತಂದ್ರೆ ಪ್ರತಿಯೊಬ್ಬರು ವೈಯಕ್ತಿಕ ಅಕೌಂಟಿಗೂ ಅಂದ್ರೆ ಪ್ರತ್ಯೇಕ ಈಗ ಹತ್ತು ಮಂದಿ ಅದ್ರಂತಂದ್ರೆ ಹತ್ತು ಮಂದಿದ ವೈಯಕ್ತಿಕ ದಾಖಲಾತಿಗಳು ಇರ್ತಾವಲ್ಲ.
ಪ್ರಭಾರಿತ.
ಈಗ ಒಂದ್ ವಾರ ಕೆಲಸ ಮಾಡಿರ್ತೇವೆ ಇನ್ನೊಂದ್ ವಾರ ಅನ್ನೋದ್ರೊಳಗನೆ ಏನಪ್ಪಾ ಅಂತಂದ್ರೆ ಹದಿನೈದು ದಿನ ಅನ್ನೋದ್ರೊಳಗನೆ ಕೂಲಿ ಅಲ್ಲಿ ಅವ್ರ ಅಕೌಂಟಿಗೆ ಜಮಾ ಆಗುತ್ತೆ. ಈ ರೀತಿಯಾಗಿ ನಾವು ಮೌಖಿಕವಾಗಿ ಅಂತಂದ್ರೆ ನಮ್ಗೆ ಬರವಣಿಗೆ ಬರ್ತದಪ್ಪ ಅಂತಂದ್ರೆ ಒಂದು ಅರ್ಜಿ ಬರೋದು, ನಮ್ಗೊಂದು ಉದ್ಯೋಗ ಕಾರ್ಡ್ ಚೀಟಿ ಬೇಕಾಗೈತಿ, ಜಾಬ್ ಕಾರ್ಡ್ ಬೇಕಾಗೈತಿ ಅನ್ನೋ ಕಾರಣಕ್ಕೆ ಅದನ್ನ ಅರ್ಜಿ ಸಲ್ಲಿಸಿದ್ರೆ ರಿಸೀಟ್ ತಗೋಬೇಕು ನಾವು ಏನ ಕೊಟ್ರು ಅಂತ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಇಲ್ಲಿ ಬೋರ್ಡ್ ಹಾಕಿರ್ತಾರ ನೋಡ್ರಿ, ಆ, ಇದು ಡಿಸೈನ್ ಬರ್ಸಿರ್ತಾರಲ್ಲ ಆ ಕಡೆ ಈ ಕಡೆ ಪಂಚಾಯತಿ ಸುತ್ತಮುತ್ತ ಅಥವಾ ಏನ ಸಾರ್ವಜನಿಕ ಹೆಚ್ಚಿಗೆ ಅಡ್ಡಾಡುವಂತ ಸ್ಥಳದಲ್ಲಿ ಸ- ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂಗೆ ಟೋಲ್ ಫ್ರೀ ನಂಬರ್ ಎಲ್ಲ ಹಾಕಿರ್ತಾರೆ. ಅದನ್ನು ಬಳಕೆ ಮಾಡಿದ್ರೆ ನಾವು ಅಲ್ಲಿ ಕೂಡ ಕೆಲವೊಂದು ಅವ್ರು ಪ್ರಶ್ನಾವಳಿ ಮಾಡ್ತಾರೆ, ಯಾವ ಊರು, ಏನ್ ತಾನ, ಯಾವ ತಾಲೂಕು ಅಂತ ಹೇಳಿ, ಯಾವ ಗ್ರಾಮ ಪಂಚಾಯತಿ ಸಂಬಂಧಪಡ್ತೀರಿ, ಅವನ್ನೆಲ್ಲ ಮಾಹಿತಿ ಕೊಡೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ನಿಮ್ಗೆ ಏನ್ ಬೇಕು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಕೇಳಾಗಿಂದ ಪ್ರಶ್ನೆ ನೀವು ಅದಕ್ಕೆ ಉತ್ತರ ಕೊಟ್ರಪ್ಪ ಅಂತ ನಮ್ಗೆ ಜಾಬ್ ಕಾರ್ಡ್ ಬೇಕಂತ ಹೇಳಿದ್ರೆ ಅವರು ಸರಿಯಾಗಿ ಮಾಡ್ತಾರೆ. ನಾವು ಏನಾರ ಕೂಲಿ ಕೆಲ್ಸಕ್ಕೆ ಹೋದ್ರಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಬೇರೆ ಗಂಡ್ಮಕ್ಳಿಗೆ ಬೇರೆ ಅಂತ ಹೇಳಿ ಇದು ವೈಯಕ್ತಿಕ ಒಡೆತನದ ಇದ್ರನ್ಯಾಗ ಇರ್ತೈತಿ ವೇತನ. ಆದ್ರೆ ಇಲ್ಲಿ ಮಾತ್ರ ಉದ್ಯೋಗ ಖಾತ್ರಿ ಯೋಜನೆದಾಗ ಹೆಣ್ಣಾಗ್ಲಿ ಗಂಡಾಗ್ಲಿ ಸಮಾನ ವೇತನ. ಈಗ ಎಷ್ಟೈತಿ? ಮುನ್ನೂರ ಒಂಬತ್ತು. ಈಗ ಎಷ್ಟಾಗಿದೆ ಅಂದ್ರೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗಿದೆ ಕೂಲಿ ವೇತನ ಒಂದು ದಿನಕ್ಕೆ. ಇದಕ್ಕ ಇಂತಿಷ್ಟ ಅಂತ ಇರಂಗಿಲ್ಲ. ಅಂತಂದ್ರೆ ಮುಂಜಾನೆಯಿಂದ ಸಾಯಂಕಾಲ ಮಟ್ಟದಿಂದ ಸಂಜೆ ಮಟ್ಟ ಕೆಲಸ ಮಾಡಿಸ್ಕೊಂತಾರ. ಅಲ್ಲಿ ಏನಾಗೈತಿ, ಆ ಪೇಮೆಂಟ್ ಇರ್ತದೆ, ಅದೊಂದ್ ಐದ್ನೂರು ಕೊಡ್ಬೋದು ಅಷ್ಟೇ. ಇದು ಇದು ಅರಣ್ಯ ಇಲಾಖೆಯಿಂದ ಸಸಿಗಳನ್ನ ನೆಡ್ತಿರ್ತಾರೆ ಅಲ್ಲಿ ರೋಡ್ ಸೈಡ್ ಗಿಡಗಳನ್ನ ನೆಟ್ಟಪ್ಪ ಅಂತಂದ್ರೆ ಅದ್ ಕೆಲಸ ಮುಗಿಯುತ್ತಲ್ರಿ ಒಬ್ಬೊಬ್ಬರಿಗೆ. ಅಂತಂದ್ರೆ ಇಂತಿಷ್ಟು ಪ್ರಮಾಣದಾಗ ಮಾಡ್ಬೇಕು ಅನ್ನೋದನ್ನು ಒಂದು
हाँ, वो मट्टी क्या
ಮಾರ್ಗದರ್ಶನ ಇರ್ತದೆ. ಹಾಗೇನೆ ಇಲ್ಲಿ ಸ- ಸಮಾನ ವೇತನ ಸಮಾನ. ಆಮೇಲೆ ಕೆಲಸ ಮಾಡುವ ಕೂಲಿಕಾರರಿಗೆ
अपने कापी।
ಜಾಬ್ ಕಾರ್ಡ್ ಹೊಂದೋದು, ಆಮ್ಯಾಗ ಕೆಲಸ ನಡೆದಾಗ ಅದ್ರಾಗ ಕೂಲಿಕಾರ ಹಾಜರಾತಿ ಪಟ್ಟಿ ಅಂತ ಬರ್ತದೆ, ಅದನ್ನ ಚೆಕ್ ಮಾಡೋದಾಗಿರ್ಬೋದು, ಹಾಗೇನೆ ಕೆಲಸ ಕೋರಿ ಅರ್ಜಿ ಸಲ್ಲಿಸೋದಾಗಿರ್ಬೋದು.
हाँ, बोले ना तुम बोले।
ಬೇಡಿಕೆ ನಾವಾಗೆ ಮಾಡ್ಕೋಬೇಕ್ರಿ. ನಾವು ಯಾರಾದ್ರೂ ಹೇಳ್ತಾರಂತ ಹೇಳಲ್ಲ. ಈಗ ಯಾರಾದ್ರೂ ನಮ್ಮ ಸ್ನೇಹಿತ ಪ್ರಚಾರ ಮಾಡಿಸ್ತಾರ, ಯಾರಾದ್ರೂ ಕೆಲಸ ಬೇಕಂದ್ರೆ. ಆದ್ರೆ ಕೆಲಸಕ್ಕೆ ಬೇಕಾದಂತದ್ದು ಯೋಜನೆ ಏನಪ್ಪಾ ಅಂತಂದ್ರೆ ನಮಗೆ ನೋಡಿ ನೋಂದಾಯಿತ ಅಂತಂದ್ರೆ ಅದೇ ರೀ, ಗ್ರಾಮ ಪಂಚಾಯತಿಯ ನೋಂದಾಯಿತ ಪ್ರತಿ ವಯಸ್ಕ ಕುಟುಂಬ. ಈ ವಯಸ್ಕ ಅಂತಂದ್ರೆ ನೀವು ಕೇಳಿದ್ರಿ ಚುನಾವಣೆದಾಗ ಬಳಕೆ ಆಗುತ್ತೆ ಅಂತಂದ್ರೆ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ವಯಸ್ಕರು ಅಂತ ಕರೀತಾರೆ. ಇದು ಕೂಡ ಹಂಗೆ. ಯಾಕಂತಂದ್ರೆ ಹದಿನೆಂಟು ವರ್ಷದ ಮಟ್ಟ ಮಕ್ಕಳಿಗೆ ಏನ್ ಸಿಗಬೇಕಾದಂತ ಶಿಕ್ಷಣ ಸಿಗ್ಲಿ, ಆಮೇಲೆ ಬೇಕಂದ್ರೆ ಅವ್ರು ಮುಂದೆ ಚಲೋ ತಂಗ ಓದ್ಕೊಂಡ್ರು ಈ ಕೆಲಸ. ಆ ವಯಸ್ಕ ದೈಹಿಕ ಅಕುಶಲ ಕೆಲಸವನ್ನ ಇಲ್ಲಿ ಕುಶಲ ಕೆಲಸ, ಯಾಕಂದ್ರೆ ನಾವು ಟೇಲರಿಂಗ್ ಕಲ್ತಿರ್ತಾನೆ. ಆಮ್ಯಾಗ ಕಂಬಾರರು ಕುಂಬಾರರು ಇರ್ತಾರಲ್ರಿ, ಅವರು ತಮ್ಮದೇ ಆದಂತಹ ಒಂದು ಕಲೆ ಇರ್ತಾವ. ಗಡಿಗೆ ಮಾಡಕ್ ಅವ್ರಿಗೆ ಎಷ್ಟೋ ಬರ್ತಿರ್ತೈತಿ, ಅಥವಾ ಪೀಠೋಪಕರಣ ಮಾಡಕ್ ಬರೋದಷ್ಟೇ ಬಡಿಗೆ ಬರ್ತಿರ್ತೈತಿ. ನಾವು ಬೇಡಿಕೆಗೆ ಅನುಗುಣವಾಗಿ ಗ್ರಾಮ ಪಂಚಾಯತಿ ಸರ್ಕಾರಿ ಕಚೇರಿಗೆ ಹೋದ್ರೆ ಆರ್ಥಿಕ ವರ್ಷ ಅಂತಂದ್ರೆ ಜನವರಿಯಿಂದ ಡಿಸೆಂಬರ್ ಮಟ್ಟ ಇರಲ್ರಿ. ಇಲ್ಲಿ ಮಾರ್ಚ್ ಏಪ್ರಿಲ್ ಮೂರು ಎರಡ್ ಸಾವಿರದ ಕಾಮಗಾರಿಗಳ ಮಾಹಿತಿಯನ್ನು ಓದಿ ಹೇಳ್ತೀವಿ.
ಹಾಗೇನೆ ಅವರಿಂದ ಏನಪ್ಪಾ ಅಂತಂದ್ರೆ ಅವ್ರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ನೂರು ದಿನಗಳಿಗಿಂತ ಕಡಿಮೆ ಇಲ್ಲದಂತೆ ಉದ್ಯೋಗವನ್ನು ನೀಡಿ ಉತ್ತಮ ಗುಣಮಟ್ಟದ ಉತ್ಪಾದನಶೀಲ ಹಾಗೂ ಬಾಳಿಕೆ ಬರುವಂತಹ ಬಾಳಿಕೆ ಬಾಳಿಕೆ ಬರುವಂತಹ ಆಸ್ತಿಗಳನ್ನ ನಿರ್ಮಾಣ ಮಾಡುವುದೇ ಮೂಲ ಉದ್ದೇಶ. ಇದನ್ನ ತಿಳ್ಕೊಂಡ್ಬಿಟ್ರೆ ಹಾಗೇನೆ ಮೂಲ ಪಂಚಾಯತಿ ಗ್ರಾಮ ಮೂಲಭೂತ ಸೌಕರ್ಯಗಳನ್ನ ಬೆಳವಣಿಗೆ ಮಾಡೋದು ಈ ರೀತಿಯಾದಂತಹ ವ್ಯವಸ್ಥೆ ಇರುತ್ತೆ. ಹಾಗೇನೆ ಈಗ ನಾನು ಹೇಳಿದೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅನುಷ್ಠಾನಗೊಂಡಂತಹ ಎಪ್ಪತ್ತ ಅ- ಅರವತ್ತೊಂಬತ್ತು ಕಾಮಗಾರಿಗಳನ್ನ ಟೋಟಲ್ ಆಗಿರ್ಬೋದು. ಇವೆಲ್ಲ ಕಡತಗಳನ್ನು ನಮ್ಗೆ ಜಾಸ್ತಿಯಾಗಿ ಪಾರದರ್ಶಕತೆ ಇರಲಿ ಯೋಜನೆಗೆ ಮತ್ತು ಸರ್ಕಾರ ಕೈಗೊಂಡಂತ ಯೋಜನೆ ಮತ್ತು ಸಾರ್ವಜನಿಕರ ನಡುವೆ ನಾವು ಕೊಂಡಿಯಾಗಿ ಕೆಲಸ ಮಾಡ್ತಿದ್ದೇವೆ. ಯಾವ ರೀತಿ ಅಂತಂದ್ರೆ ಅದರಿಂದ ಬಂದಂತಹ ಈ ಯೋಜನೆಗಳನ್ನ ಈಗ ನೀವು ಓದ್ತಿರ್ತೀವಿ ಅಂದ್ರೆ ನಮ್ಮ ನಮ್ಮ ಅವಧಿಗೆ ಬಂದಂತ ಈ ರೀತಿಯಾಗಿ ಆಗಿರ್ತದೆ. ನಮ್ದು ಸಾಮಾಜಿಕ ಪರಿಶೋಧನೆ ತಂಡ ಮಾಡುವಂತ ಕೆಲಸ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ಬಂದು ನಾವು ಅವ್ರಿಗೆ ಸರ್ಗೆ ಆಮೇಲೆ ಅಲ್ಲಿ ಸುತ್ತಮುತ್ತ ಇದ್ದಂತ ಸಾರ್ವಜನಿಕರಿಗೆ ಕರೆದು ಪೂರ್ವಭಾವಿ ಸಭೆಯನ್ನು ಮಾಡ್ತೀವಿ. ಪೂರ್ವಭಾವಿ ಸಭೆಯನ್ನು ಮಾಡಿ ಏನ್ ಮಾಡ್ತೀವಪ್ಪ ಅಂತಂದ್ರೆ ಅಲ್ಲಿ ಅದಾಗಿಂದ ಎಲ್ಲರನ್ನು ಬೀಳ್ಕೊಡುಗೆ ಮಾಡಿ ಅವ್ರ ಸರ್ ಕಡೆಯಿಂದ ನಾವು ಕಡತ ನಮ್ಮ ಒಂದು ಆರ್ಥಿಕ ವರ್ಷಕ್ಕೆ ಯಾವ್ದು ಬಂದಿರ್ತಾವ ಆ ಕಡತಗಳನ್ನ ನಾವು ತೆಗೆದುಕೊಡ್ತೇವೆ. ಕಡತ ತೆಗೆದುಕೊಳ್ಳೋದಾಗಿರ್ಬೋದು ಅಲ್ಲಿ ಇಸ್ಕೊತೇವೆ. ಹಾಗೂ ಸಾಮಾನ್ಯ ಮಾಹಿತಿ ತುಂಬಾ ಅಂತ ಹೇಳಿ ಅವ್ರಿಗೆ ಒಂದಿಷ್ಟ ದಾಖಲಾತಿಗಳನ್ನ ಕೊಡ್ತೇವೆ. ತದಾದ ನಂತರ ಎರಡನೇ ದಿನ ಮತ್ತು ಮೂರನೇ ದಿನ ಕಡತಗಳನ್ನ ಚೆಕ್ ಮಾಡ್ತೇವೆ. ಅಂತಂದ್ರೆ ಅಲ್ಲಿ ಚೆಕ್ ಲಿಸ್ಟ್ ಪ್ರಕಾರ ಇರ್ಬೇಕಾದಂತಹ ಕಡತದಾಗ ಮಾಹಿತಿನ ನೋಡ್ತೇವೆ. ಅಂತಂದ್ರೆ ನ- ಕೂಲಿಕಾರ ಕ್ರಿಯಾಯೋಜನೆದಾಗ ಐತೋ ಇರೋ ಕೆಲಸ, ಹಾಗೇನೆ ಅದಕ್ಕೆ ಕಾರ್ಯಾದೇಶ ಪಂಚಾಯತಿ ಅಧಿಕಾರಿಗಳು ಅಂತಂದ್ರೆ ಪಿ ಡಿ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಅದಕ್ಕೆ ಕಾರ್ಯಾದೇಶ ಕೊಟ್ಟಿದ್ದಾರೆ ಇಲ್ಲ ಅನ್ನೋದು. ಈ ರೀತಿಯಾದಂತಹ ಆಮೇಲೆ ಹಂತವಾರು ಫೋಟೋ ಅದಾವಿಲ್ಲ ಅಂತ ಹೇಳಿ, ಹಾಗೇನೆ ಅದಕ್ಕೆ ಸಂಬಂಧಪಟ್ಟಂಗೆ ನಮೂನೆ ಆರು ಎಂಟು ಒಂಬತ್ತು ಆ ಕಡತದಾಗ ಅದಾವ ಇಲ್ಲ ಅಂತ ಹೇಳಿ, ಕೂಲಿಕಾರ ಹಾಜರಾತಿ ಪಟ್ಟಿ ಎಂ I S ಬೀಳ್ತದೆ, ಸಾಮಾನ್ಯ ಗುತ್ತಿಗೆದಾರರಿಗೆ ಆದೇಶ ಮಾಡೋದು ಇಂಥವೆಲ್ಲ ಅದಾವ ಇಲ್ಲ ಅನ್ನೋದನ್ನ ನಾವೇನ್ ಮಾಡ್ತೇವೆ ಅಂತಂದ್ರೆ ಏನಾದ್ರೂ ನ್ಯೂನತೆಗಳಿಗೆ ಕಾಮಗಾರಿ ಮಾಡ್ತೇವೆ. ತದನಂತರ ಹಾಗೆ ಅವ್ರ ಪಂಚಾಯತಿ ಕರ್ಕೊಂಡು ಆಮ್ಯಾಕ ಅಲ್ಲಿ ಸಿಬ್ಬಂದಿ ಅವರ ಈಗ ಗುಂಡಿ ಐತಿ ಅಂತ ಹೇಳಿ ನಾವು ಚೆಕ್ ಫೋಟೋ ಹೊಡೆಸ್ಕೊಂಡು ಆ ಫಲಾನುಭವಿ ಸರಿಯಾಗಿ ಹಂತ ಹಂತವಾರು ಏನ ಕೂಲಿ ಸಂದಾಯ ಆಗೈತೆ ಏನು ಕೂಲಿ ಕೆಲಸ ಮಾಡಿದ್ರಂತೆ ಎನ್ಕ್ವೈರಿ ಮಾಡ್ತೇವೆ. ಅಂದ್ರೆ ಮನೆ ಭೇಟಿ ಅನ್ನೋದನ್ನು ಬರುತ್ತೆ ಇದ್ರಾಗ. ತದನಂತರ ಕಾಮಗಾರಿ ವೀಕ್ಷಣೆ, ಅದರ ನಂತರ M B K cross check ಮಾಡ್ತೇವೆ. ಅಳತೆ ಪುಸ್ತಕ ಈ ಒಂದು ಯೋಜನೆಗೆ ಸಂಬಂಧಪಟ್ಟ ಪ್ರಮುಖವಾಗಿರೋದಂದ್ರೆ ಅಳತೆ ಪುಸ್ತಕ, ಅದನ್ನು ಕೂಡ ಚೆಕ್ ಮಾಡ್ತೀವಿ. ಅದೇನ್ ಮಾಡ್ತೀವಿ ನಾವು ನಮ್ಮ ಸಾಮಾಜಿಕ ಪರಿಶೋಧನಾ ತಂಡದ ವರದಿ ಮಾಡಿಕೊಂಡು ಆ ವರದಿಯನ್ನ ಕೊನೆಯ ದಿನ ಅಂತಂದ್ರೆ ಈ ಒಂದು ಹತ್ತೊಂಬತ್ತನೇ ತಾರೀಕು ನಮ್ದು ಈ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಗ್ರಾಮ ಸಭೆಯನ್ನ ನಿಗದಿಪಡಿಸಲಾಗಿತ್ತು ಸರ್ಕಾರನ. ಆ ಒಂದು ದಿನಕ್ಕೆ ನಾವು ಅದನ್ನೆಲ್ಲ ಮಂಡಿಸ್ತೇವೆ, ಹಿಂಗಿಂಗ ಆಗಿದೆ ಅಂತ ಹೇಳಿ ಇಲ್ಲಿ ಸಾರ್ವಜನಿಕರ ಮುಂದೆ ಮಂಡಿಸಿ ಅವರಿಂದ ಅಪ್ರೂವಲ್ ತಗೋತೇವೆ. ತಮ್ದೇನಾದ್ರೂ ಇದು ಇದ್ರೆ ಏನ ಆ, ವಿಷಯಗಳು ಅಥವಾ ಚರ್ಚೆ ಮಾಡುವಂತ ವಿಷಯಗಳು ಸಂಗತಿಗಳಿದ್ರೆ ಅವುಗಳನ್ನ ಕರೆಕ್ಟ್ ಆಗಿ ಬರ್ಕೊಂಡು ಅದನ್ನ ಸರ್ಕಾರಕ್ಕೆ ತಿಳಿಸುವಂತದ್ದೇ ಈ ಒಂದು ಮೂಲ ಉದ್ದೇಶ ಆಗಿರ್ತದೆ. ಅದಕ್ಕೆ.
ದಯಮಾಡಿ ಈ ಒಂದು ಇಲ್ಲಿ ಎರಡು ವಿಷಯಗಳನ್ನ ಚರ್ಚೆ ಮಾಡ್ಲಾಗ್ತದ. ಒಂದು ಈಗ ಮೊದಲನೇದಾಗಿ ನರೇಗಾ, ಆಮೇಲೆ ಇನ್ನೊಂದು ಹದಿನೈದನೇ ಹಣಕಾಸು. ಹದಿನೈದನೇ ಹಣಕಾಸು ಅಂತಂದ್ರೆ ಅದು ಆರ್ಥಿಕ ವರ್ಷದಾಗನು ಸೇಮ್ ಅದು ಇಪ್ಪತ್ತ್ ಮೂರು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅನುಷ್ಠಾನಗೊಂಡಂತಹ ಹಾಗೂ ಖರ್ಚು ವೆಚ್ಚಗಳನ್ನು ಮಾಡಿರ್ತಾರೆ. ಅದು ಕುಡಿಯೋ ನೀರಿಗೆ ಆಗಿರ್ಬೋದು, ಬೀದಿ ದೀಪದ ನಿರ್ವಹಣೆಗೆ ಆಗಿರ್ಬೋದು.
ಆದ್ರೆ ಸರ್, ಯಾಕಂದ್ರೆ ನೀವು ನಮ್ಮ ಏನೇನು ಹೇಳ್ತೀರಿ, ನಮ್ಮ ಎಲ್ಲ ಜನರು ಕುತ್ಕೊಂಡಿರ್ಲಿ. ನಮ್ಗೇನ್ ಬೇಕಿಲ್ಲ ಮೂಲ ಉದ್ದೇಶ ಬಡ ಬಡವ್ರು ಭಾಳ ಇದೆ, ಅವ್ರಿಗೇನು ಜಮೀನು ಇಲ್ಲ, ಮತ್ತ ಅವ್ರು ದುಡ್ಕೊಂಡು ತಿನ್ನೋದು ಅವ್ರ ಉದ್ಯೋಗ.
ಹಾ, ಅದೈತ್ರಿ ಮುನ್ನೂರ ಅರವತ್ತಾರು
ಇಲ್ಲ, ಅದನ್ನೇ ಹೇಳೋದು. ಈಗ ಇಲ್ಲೇ ನೋಡಿದ್ರೆ ಫಾರೆಸ್ಟ್ ಲ್ಯಾಂಡ್ ಇಲ್ಲ. ಫಾರೆಸ್ಟ್ ಲ್ಯಾಂಡ್ ಇದ್ರೆ ಏನು ಹೋಗಿ ಕಡೆಯಿಂದ ಬರ್ತಾವು, ಒಂದು ಅಲ್ಲಿ ಹೋಗಿ ಒಂದು ತಂದು ಯಾರು ಊರಾಗ ಏನ್ ಬಿಡು, ದೊಡ್ಡ ಹೃದಯವಂತರ ಅದಾರ, ಏನು ಒಂದು ಅವ್ರ ಮಕ್ಕಳಿಗೆ ಆಗಲಿ ಶಿಕ್ಷಣ ಒಂದೇ ಸರಿ ಮಾಡ್ಯಾರ. ಈಗ ಯಾಕೆ ಬಂದಾರ ಇವತ್ತ ಅಂತಂದ್ರೆ ಮಳಿ ಹೊಳತು ಅಂತಂದ್ರೆ ಹೋಗ್ಬಿಡ್ತಾರೆ, ಯಾರೋ ಒಂದು ಹುಡುಗ ರೊಕ್ಕ ಕೊಡ್ತಾರ ಅಲ್ಲಿ. ದುಡ್ಡೇ ಹೋಗ್ತಾವು. ಆ ದುಡಿಮೆ ಬಿಟ್ರೆ ಅವ್ರಿಗೆ ಬೇರೆ ಅವಕಾಶ ಇಲ್ಲ ಹೇಳಲ್ಲ.
ಅವ್ರದ್ದು ಕೇಳ್ತಾರ.
ಅದನ್ನೇ ಹೇಳ್ತೇನೆ ನಾನು.